ಬಿಸಿ ಬಾಣಲೆ ಇಟ್ಟಿದೆ, ಅದಕ್ಕೆ ಎಣ್ಣೆ ಹಾಕಿದೆ. ಎಣ್ಣೆ ಈಗ ಬಿಸಿಯಾಗಿದೆ. ಅದಕ್ಕೆ ಸಾಸಿವೆ, ಒಂದೆರಡು ಒಣಮೆಣಸು, ಸಾಸಿವೆ ಇದಾಯಿತು. ಅದಕ್ಕೆ ಈಗ ಕರಿಬೇವು ಹಾಕಿದ ನಂತರ ಹೆಚ್ಚಿದಂಥ ಇದು ಕೆಸುವಿನ ದಂಟು, ಕೆಸುವಿನ ದಂಟು ಹಾಕಿ ಅದಕ್ಕೆ ಖಾರ, ಇದಕ್ಕೆಲ್ಲ ಬೇಕಾದ ಖಾರ, ಕೆಸುವಿನ ದಂಟು ಸಾಮಾನ್ಯವಾಗಿ ಸಾಧಾರಣ ತುರಿಸ್ತದೆ. ಆದರೆ ಅದಕ್ಕೆ ಹುಳಿ ಹಾಕಿದರೆ ಸ್ವಲ್ಪ ತುರಿಸುವುದಿಲ್ಲ. ಈಗ ಹುಳಿ ಹಾಕಿದ್ದೇನೆ. ಇದಕ್ಕೆ ಮುಖ್ಯವಾಗಿ ಹುಳಿ ಮತ್ತು ಖಾರ ಬೇಕಾದ್ದು. ಯಾವಾಗಲೂ ಕೆಸುವಿನ ಎಲೆ ಸ್ವಲ್ಪ ತುರಿಸಿದರೆ ಅದಕ್ಕೆ ಕೆಸುವಿನ ಎಲೆ ತುರಿಸಬೇಕು. ಮತ್ತು ಉಪ್ಪು ಹಾಕಿದ್ದೇನೆ. ಮತ್ತು ಹಾಗಲಕಾಯಿ ಸ್ವಲ್ಪ ಕಹಿ ಇರಬೇಕು, ಹಾಗಿದ್ರೆ ಮಾತ್ರ ಅದಕ್ಕೆ ರುಚಿ. ಈಗ ಮತ್ತೆ ಒಂದು ತುಂಡು ಬೆಲ್ಲ ಹಾಕಿದ್ದೇನೆ. ಈಗ ಚೆನ್ನಾಗಿ ಮುಚ್ಚಿ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಬೇಕು, ಸ್ವಲ್ಪ ನೀರು ಮುಚ್ಚಿ. ಬೆಲ್ಲ ಸ್ವಲ್ಪ ಬೇಯಬೇಕು, ಒಂದು 10 ನಿಮಿಷ ಬೇಯಿಸಿದರೆ ಸಾಕಾಗ್ತದೆ.
ಈಗ ನೋಡಿ, ಎಲ್ಲ ನೀರೆಲ್ಲ ಬಿಟ್ಟಿದೆ, ಸಾಕಷ್ಟು ಬೆಂದಾಯ್ತು ಇದು. ಇನ್ನು ಉಪ್ಪು ನೋಡಿ, ಉಪ್ಪು ಕಡಿಮೆ ಆಗಿದ್ದರೆ ಉಪ್ಪು ಹಾಕಬೇಕು. ಈಗ ಇದರ ಮೇಲೆ ಸ್ವಲ್ಪ ತೆಂಗಿನಕಾಯಿ ಕೆರೆದ. ಈಗ KUSUVINA DANTINA PALYA ಸಿದ್ಧವಾಗಿದೆ. ಇನ್ನು ಬೆಂಕಿ ಆರಿಸಿದರೆ.